ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ 58ನೇ ಅಧ್ಯಾಯ ವಚನ 11. ಆಕ್ಚುಲಿ 12 ಮಾತನಾಡಬೇಕು, ಬಟ್ ಇದು ರೆಲೆವೆಂಟ್ ಆಗಿದೆ. ಸೊ 11ರಿಂದ ಓದುವ. ಸರ್ವೇಶ್ವರ ಸ್ವಾಮಿ ನಿಮ್ಮನ್ನು ನಿರಂತರವಾಗಿ ಮುನ್ನಡೆಸುವರು. ದೇವರು ನಮ್ಮನ್ನು ಅನುದಿನವು, ನಿರಂತರ ಅಂದ್ರೆ ಕಂಟಿನ್ಯೂಸ್ಲಿ. ನಿನ್ನೆ ದೇವರು ನಮಗೆ ಸಹಾಯ ಮಾಡಿದ್ರು, ಇವತ್ತು ಮಾಡ್ತಾರಾ? ನಿನ್ನೆ ನಮಗೆ ದೇವರು ಮನ್ನಾ ಸುರಿಸಿದ್ರು, ಇವತ್ತು ಸುರಿಸ್ತಾರಾ? ಹಾಗೆ ಅಲ್ಲ, ನಿರಂತರವಾಗಿ ಟೈಪ್ ಮಾಡೋಣ, ದೇವರು ಅನುದಿನವೂ ನಮ್ಮನ್ನು ಪೋಷಣೆ ಮಾಡುತ್ತಾರೆ, ಆಮೇನ್ ಎಂಬುದಾಗಿ. ಮರುಭೂಮಿಯಲ್ಲೂ ನಿಮಗೆ ಮನತೃಪ್ತಿಯನ್ನು ನೀಡುವರು. ನಿಮ್ಮ ಪ್ರಯಾಣ ಮರುಭೂಮಿಯ ಜೀವಿತದ ರೀತಿಯಲ್ಲಿದ್ದರೂ ಸಹ ನಿಮಗೆ ಮಾತ್ರ ಮನಸ್ಸಿಗೆ ತೃಪ್ತಿಯನ್ನ ನೀಡುವರು. ನಿಮ್ಮ ಎಲುಬುಗಳನ್ನು ಬಲಪಡಿಸುವರು. ಅಂದರೆ ನಿಮ್ಮ ಶರೀರದಲ್ಲಿ ನಿಮ್ಮ ಎಲುಬುಗಳು ಶಕ್ತಿಯುತವಾದಾಗ ನಿಮ್ಮ ಶರೀರ ಚೈತನ್ಯದಿಂದಲೂ ಶಕ್ತಿಯಿಂದಲೂ ತುಂಬಿರುತ್ತೆ. ಅಯ್ಯೋ, ಒಂದು ಸೊಂಟ ನೋವು ಬಂದ್ರೆ ಇಡೀ ದೇಹ ನೋವಿನಿಂದ ನರಳ್ತಾ ಇರುತ್ತೆ. ಒಂದು ಕಾಲು ನೋವು ಬಂದ್ರೆ ನಡೆಯೋಕ್ಕೆ ಆಗದೆ ಒದ್ದಾಡ್ತೀವಿ. ಆದ್ರೆ ದೇವರ ವಾಕ್ಯ ಹೇಳುತ್ತೆ, ನಿಮ್ಮ ಎಲುಬುಗಳನ್ನು ಬಲಪಡಿಸುವರು. ಈ ಎಲುಬು ಅನ್ನುವಾಗ ಎರಡು ರೀತಿಯ ಅರ್ಥ, ಒಂದು ಫಿಸಿಕಲಿ, ಇನ್ನೊಂದು ಸ್ಪಿರಿಚುವಲಿ. ಶಾರೀರಿಕವಾಗಿ ನೋಡೋದಾದ್ರೆ ನಮ್ಮ ಶರೀರದ ಎಲುಬುಗಳನ್ನ ಬಲಪಡಿಸುತ್ತಾರೆ. ಆಧ್ಯಾತ್ಮಿಕವಾಗಿ ನೋಡೋದಾದ್ರೆ ಎಲುಬು ಧರ್ಮಸಭೆ, ಎಲುಬು ಹೆಂಡತಿ ಮಕ್ಕಳು, ಎಲುಬು ಆದಾಮನ ಪಕ್ಕೆಲುಬಿನಿಂದ ಉಂಟಾದ ಹವ್ವಳು. ನಿಮ್ಮ ಎಲುಬುಗಳನ್ನು ಬಲಪಡಿಸುವರು. ಅಂದರೆ ನಿಮ್ಮ ಕುಟುಂಬದಲ್ಲಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ದೇವರು ಸಂರಕ್ಷಿಸಿ ಕಾಯ್ದು ಅವರನ್ನೂ ಸಹ ಬಲಪಡಿಸುವರು. ನೀರೆರೆದ ತೋಟದಂತೆಯೂ ಬತ್ತಿ ಹೋಗದ ಬುಗ್ಗೆಯಂತೆಯೂ ನೀವು ಇರುವಿರಿ. ಪುರಾತನ ಕಾಲದ ಪಾಳು ಬಿದ್ದ ಮನೆಗಳನ್ನು ನಿಮ್ಮವರು ಮರಳಿ ಕಟ್ಟುವರು. ಇದು ಬೇಕಾಗಿರುವ ಇಂದಿನ jeevaswara. ಪುರಾತನ ಕಾಲದ ಪಾಳು ಬಿದ್ದಿರುವ ಮನೆಗಳನ್ನ ನಿಮ್ಮವರು ಮರಳಿ ಕಟ್ಟುವರು. ಇಲ್ಲೂ ಎರಡು ಮೀನಿಂಗ್ ಬರುತ್ತೆ. ಒಂದು ಲಿಟ್ರಲಿ ಅಂದ್ರೆ ಬರವಣಿಗೆಯ ಮೂಲಕ ನಾವು ನೋಡುವುದಾದರೆ ನಾವು ವಾಸ ಮಾಡುವ ಮನೆ, ಆಧ್ಯಾತ್ಮಿಕವಾಗಿ ನೋಡುವುದಾದರೆ ಕುಟುಂಬ ಎನ್ನುವ ಮನೆ. ಬಂಡೆಯ ಮೇಲೆ ಮನೆ ಕಟ್ಟುವವನು ಅಂದರೆ ಕುಟುಂಬ ಅನ್ನುವ ರೀತಿಯಲ್ಲಿ ಎರಡನ್ನು ನೀವು ಕಟ್ಟುವಿರಿ. ಈ ತಿಂಗಳು ನೀವು ಕಟ್ಟುವಿರಿ, ಭಯಪಡಬೇಡಿ. ಈ ತಿಂಗಳು ನಾನು ಮನೆಯನ್ನು ಕಟ್ಟುವೆನು ಎಂಬುದಾಗಿ.
ಮುಂದಿನ ವಾಕ್ಯ ಓದೋಣ. ತಲತಲಾಂತರಗಳಿಂದ ಪಾಳು ಬಿದ್ದಿರುವ ತಳಹದಿಗಳ ಮೇಲೆ ಕಟ್ಟಡಗಳನ್ನು ನೀವು ನಿರ್ಮಿಸುವಿರಿ. ಬಿದ್ದ ಗೋಡೆಯನ್ನು ಎಬ್ಬಿಸಿದ ರಾಷ್ಟ್ರ, ಹಳೆಯ ದಾರಿಗಳನ್ನು ಸರಾಗ ಮಾಡಿದ ರಾಷ್ಟ್ರ ಎಂಬ ಬಿರುದು ನಿಮಗೆ ಬರುವುದು. ಇವತ್ತು ನಾನು ಒಂದು ಮನೆಯನ್ನ ಸಂಧಿಸಲು ಹೋಗಿದ್ದೆ ಸುಮಾರು ವರ್ಷಗಳ ಹಿಂದೆ. ಆ ಮನೆಯಲ್ಲಿ ಆ ತಾಯಿ ಇಡ್ಲಿ ಮಾರಿ, ಬೆಳಿಗ್ಗೆ ಹೊತ್ತು ಗೊತ್ತಲ್ವಾ, ಮನೆ ಒಳಗೆ ಇಡ್ಲಿ ಪಾತ್ರೆ ಇಟ್ಕೊಂಡು ಇಡ್ಲಿ ಮಾರಿ ಅಕ್ಕಪಕ್ಕದ ಹುಡುಗರು ಬಂದು ಅದನ್ನು ಸ್ವೀಕಾರ ಮಾಡಿ ಹೋಗುತ್ತಿದ್ದಂಥ ಕುಟುಂಬ. 3 ಜನ ಮಕ್ಕಳು, ಗಂಡ ಅನಾರೋಗ್ಯದಿಂದ ನರಳುತ್ತಿರುವಂಥ ಪರಿಸ್ಥಿತಿ. ತುಂಬಾ ಚಿಕ್ಕ ಮನೆ. ನಾನು ಹಿಂಗೆ ಬಗ್ಗಿ ಮನೆ ಒಳಗಡೆ ಹೋದ್ರೆ ಅಷ್ಟೇ ಜಾಗ. ಆ ಮನೆಗೆ ಆಗಿ ಅವರ ಯಜಮಾನರಿಗೆ ಸೌಖ್ಯ ಇಲ್ಲದ ಕಾರಣ, ಅತ್ತೆಗೂ ಸೌಖ್ಯ ಇಲ್ಲದ ಕಾರಣ ಪ್ರಾರ್ಥನೆ ಮಾಡಲು ಹೋಗಿದ್ದೆ. ಆ ಮನೆಗೆ ಹೋಗಿ ಪ್ರಾರ್ಥನೆ ಮಾಡುವಾಗ ನನ್ನ ಕಣ್ಣಲ್ಲಿ ಗಳಗಳಗಳ ನೀರು. ದೇವ, ನಿನ್ನನ್ನು ಆರಾಧಿಸುವ ಮಕ್ಕಳು, ನಿನ್ನ ನಾಮಾಂಕಿತ, ನಿನ್ನ ನಾಮವನ್ನು ಧರಿಸಿಕೊಂಡಿರುವ ಮಕ್ಕಳು, ಈ ಮನೆ ಇಷ್ಟೊಂದು ಶೋಚನೀಯ ಸ್ಥಿತಿಯಲ್ಲಿದೆಯಲ್ಲ ಎಂಬುದಾಗಿ ಬಹಳ ಕಣ್ಣೀರಿನಿಂದ ದುಃಖದಿಂದ ದೇವರು ಈ ಕುಟುಂಬವನ್ನು ಆಶೀರ್ವದಿಸಬೇಕು, ಈ ಸ್ಥಳದಲ್ಲಿ ಇವರಿಗೆ ಸುಂದರ ಮನೆ ಲಭಿಸಬೇಕು, ತಲತಲಾಂತರುಗಳಿಂದ ಶ್ರೀ ನಿವಾಸ ನೀನು ನಮಗೆ ಎಂದು ಕೀರ್ತನೆ 91ರಲ್ಲಿ ನುಡಿಯುವಾಗೆ ದಾವೀದನಿಗೆ ಮನೆತನವನ್ನು ನೀವು ಕಟ್ಟಿಕೊಟ್ಟ ದೇವರು, ಇಗೋ ಈ ಹಾಳು ಬಿದ್ದಿರುವ ಪಾಳು ಬಿದ್ದಿರುವ ಈ ಮನೆ ಮರಳಿ ಕಟ್ಟಿ ಎಬ್ಬಿಸಲ್ಪಡಲಿ ಎಂದು ಪ್ರಾರ್ಥನೆ ಮಾಡಿ ಅವರಿಗೆ ವಾಕ್ಯ ಕೊಟ್ಟು ನಾನು ಮನೆಗೆ ಹಿಂದಿರುಗಿ ಬಂದೆ. ಸುಮಾರು 1 ವರ್ಷದ ನಂತರ ಅದೇ ಸಹೋದರಿ ಒಂದು ಇನ್ವಿಟೇಷನ್ ಕಾರ್ಡ್ ತಗೊಂಡು ಮನೆಗೆ ಬಂದು ಕರೀತು, ಅಕ್ಕ ಇವತ್ತು ನಮ್ಮ ಮನೆ ಓಪನಿಂಗ್ ಸೆರೆಮನಿ ಇದೆ, ಹೊಸ ಮನೆ ಕಟ್ಟಡಕ್ಕೆ ನೀವು ಬರಲೇಬೇಕು ಅಂತ. ಹೌದಾ, ಹೊಸ ಮನೆ ಕಟ್ಟಿದ್ದೀರಾ ನೀವು? ಹೌದು, ನೀವು ಪ್ರಾರ್ಥನೆ ಮಾಡಿ ಹೋದ 2 ತಿಂಗಳ ಒಳಗೆ ನಮ್ಮ ಅತ್ತೆಯ ಒಂದು ಜಮೀನಿಗೆ ಸಂಬಂಧಪಟ್ಟ ಕೇಸು ಕೋರ್ಟಲ್ಲಿ ಸುಮಾರು ವರ್ಷಗಳಿಂದ ಹೆಲ್ಡಪ್ ಆಗಿತ್ತು. ಆ ಕೋರ್ಟ್ ಕೇಸು ನಮ್ಮ ಪರವಾಗಿ ಆರ್ಡರ್ ಆಗಿ ನಮಗೆ ಆ ಜಮೀನು ಬಂದು ಅಣ್ಣ ತಮ್ಮಂದಿರು ಅದನ್ನು ಭಾಗ ಮಾಡಿಕೊಂಡು ನಮಗೆ ಬಂದ ಭಾಗದಲ್ಲಿ 4 ಅಂತಸ್ತಿನ ಮನೆ ಕಟ್ಟಿದ್ದೇವೆ ಎಂಬುದಾಗಿ. ಓ, ನನಗೆ ಬಹಳ ಖುಷಿಯಾಯಿತು. ಆ ಮನೆಗೆ ಹೋದರೆ ಅದ್ಭುತಕರವಾದ ಮನೆ, 4 ಅಂತಸ್ತಿನ ಮನೆ. ಇಲ್ಲಿ ಇಡ್ಲಿ ಪಾತ್ರೆ ಇತ್ತ, ಇಲ್ಲಿ ಇಡ್ಲಿ ಮಾಡ್ತಾ ನೀನು ಮಾರ್ತಾ ಇದ್ಯಾ? ನಾನು ಯೋಚನೆ ಮಾಡುವುದಕ್ಕೂ ಅಸಾಧ್ಯವಾದ ರೀತಿಯಲ್ಲಿ ದೇವರು ಅವರನ್ನು ಆಶೀರ್ವದಿಸಿ ಆ ಮನೆಯನ್ನ ಕಟ್ಟಿ ಎಬ್ಬಿಸಿದರು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನೀವಿರುವ ಮನೆಗಳಿಗಾಗಿ ಪ್ರಾರ್ಥನೆ ಮಾಡಿ. ನೀವು ಬಾಡಿಗೆ ಮನೆ ಸಿಗದೆ ನರಳಾಡುತ್ತಿದ್ದೀರಾ? ಸ್ವಂತ ಮನೆಗಾಗಿ ಪ್ರಾರ್ಥನೆ ಮಾಡಿ. ಭೂಮಿಯನ್ನು ವಶಪಡಿಸಿಕೊಳ್ಳಿರಿ ಎಂಬುದು ಕ್ರೈಸ್ತರ ಮೇಲಿರುವ ಒಂದು ಅಭಿಷೇಕ ಮತ್ತು ಆಶೀರ್ವಾದ. ಆ ಆಶೀರ್ವಾದ ಕಾರ್ಯ ಮಾಡಿಯೇ ತೀರುವುದು. ಯಾವಾಗ? ಅದನ್ನು ನೀವು ನಂಬಿ ಅರಿಕೆ ಮಾಡುವಾಗ. ನಮ್ಮಪ್ಪ ಹೇಳಿದ್ದಾರೆ, ನನಗೆ ಭೂಮಿಯನ್ನು ವಶಪಡಿಸಿಕೊಳ್ಳುವ ಆಶೀರ್ವಾದ ನನ್ನ ಮೇಲೆ ಇದೆ, ಆದಿಕಾಂಡ 1:26 ಮೇಲ್ಪಟ್ಟು ಎನ್ನುವ ರೀತಿಯಲ್ಲಿ. ಸೊ ಹಳೆಯ ಮನೆಗಳಲ್ಲಿದ್ದೀರಾ? ಆ ಮನೆಯನ್ನ ಮರಳಿ ಕಟ್ಟುವ ಸೌಭಾಗ್ಯ ನಿಮ್ಮದಾಗಲಿ. ನಿಮ್ಮ ರಸ್ತೆಗಳು ಸರಾಗವಾಗಲಿ, ಅದಕ್ಕಿರುವ ತಡೆಗಳು ನೀಗಿ ಹೋಗಲಿ. ದೇವರಲ್ಲಿ ಪ್ರಾರ್ಥಿಸಿ. ಅನುದಿನವೂ ನಮ್ಮನ್ನ ಪೋಷಿಸಿ ಪರಾಂಬರಿಸುವ ದೇವರು. ದಾವೀದ ಹೇಳ್ತಾನೆ, ನಾನು ನಿನಗೊಂದು ಆಲಯವನ್ನ ಕಟ್ಟಿಕೊಡುತ್ತೇನೆ ಎನ್ನುವಾಗ, ನನಗೆಂತ ಆಲಯ ನೀನು ಕಟ್ಟುತ್ತಿ, ಆದರೂ ನನಗೆ ಆಲಯ ಕಟ್ಟಬೇಕೆಂದು ಮನಸ್ಸು ಮಾಡಿದೆಯಲ್ಲ, ಇಗೋ ನಿನಗೆ ನಾನು ಒಂದು ಮನೆಯನ್ನು, ದಾವೀದ ನಗರ, ಆ ಊರಿಗೆ ದಾವೀದ ನಗರ, ನಿನಗೊಂದು ಮನೆಯನ್ನು, ಮನೆತನವನ್ನು, ಶಾಶ್ವತ ಸಿಂಹಾಸನವನ್ನು ಒದಗಿಸಿಕೊಡುತ್ತೇನೆ ಎಂದು ನುಡಿದಂತೆ ದೇವರು ನಂಬಿಗಸ್ತರಾಗಿ ಅದನ್ನು ನೆರವೇರಿಸಿಕೊಟ್ಟರು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸ್ತೇನೆ. ಬಡತನ, ದಾರಿದ್ರ್ಯ ಇದು ಶಾಪ. ಆ ಶಾಪವನ್ನು ಪ್ರಭು ಯೇಸು ಕಲ್ವಾರಿ ಶಿಲುಬೆ ಮೇಲೆ ನಮ್ಮ ಪರವಾಗಿ ತೆಗೆದುಕೊಂಡು ಅಲ್ಲಿಂದ ನಮಗೆ ಆಶೀರ್ವಾದವನ್ನು ಅನುಗ್ರಹಿಸಿದ್ದಾರೆ. 2 ಕೊರಿಂಥ 8ನೇ ಅಧ್ಯಾಯ ವಚನ 9ರಲ್ಲಿ, ನಾವು ಶ್ರೀಮಂತರಾಗಿ ಸಕಲ ವಿಧವಾದ ಆಶೀರ್ವಾದಗಳಿಂದ ಜೀವಿಸಬೇಕೆಂದೇ ಪ್ರಭು ಯೇಸು ನಮಗಾಗಿ ದಟ್ಟ ದರಿದ್ರರಾಗಿ ಬಡವರಾಗಿ ಹುಟ್ಟಿದರು. ಯೇಸುವಿನ ಬಡತನದ ನಿಮಿತ್ತ ನಾನು ಸಿರಿವಂತನಾಗಿದ್ದೇನೆ. ದೇವರ ಸಿರಿವಂತಿಕೆ ನನ್ನ ಮೇಲೂ ನನ್ನ ಕುಟುಂಬದ ಮೇಲೂ ನೆಲೆಸಲಿ. ನಮ್ಮಲ್ಲಿರುವ ಎಲ್ಲ ಬಡತನ, ದಾರಿದ್ರ್ಯ, ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ ಬಿಡುಗಡೆಯಾಗಲಿ. ದೇವರ ಕೃಪಾಶೀರ್ವಾದದಿಂದ, ದೇವರು ತಮ್ಮ ಮಹದೈಶ್ವರ್ಯದಿಂದ ನಮ್ಮ ಕೊರತೆಗಳನ್ನೆಲ್ಲ ನೀಗಿಸಿ ವಾಸಸ್ಥಾನಕ್ಕೆ ಯೋಗ್ಯವಾದ ಸುಂದರ ನಿವಾಸವನ್ನು ಅನುಗ್ರಹಿಸಿ ನಮ್ಮ ಮನೆ ದೇವರ ಆಲಯವಾಗಿ ಮಾರ್ಪಾಡಾಗಲಿ, ನಮ್ಮ ಕುಟುಂಬಗಳು ದೇವರ ಆಲಯವಾಗಿ ಮಾರ್ಪಾಡಾಗಲಿ. ದೇವರು ನಮ್ಮ ಮನೆಗಳಲ್ಲಿ ವಾಸ ಮಾಡುವಂತೆ, ಸ್ವರ್ಗೀಯ ಮನೆಗಳಾಗಿ ಅಭಿಷೇಕಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತಾ, ಯಾರೆಲ್ಲ ಮನೆಗಳನ್ನು ಕಟ್ಟಬೇಕೆಂದು ಮನಸ್ಸು ಮಾಡಿದ್ದಾರೋ ಅವರಿಗಿರುವ ತಡೆಗಳು ನೀಗಲಿ, ಹಣಕಾಸಿನ ಸಹಾಯ ಒದಗಿ ಬರಲಿ. ನೆಹೆಮೀಯನಿಗೆ ಅರಸನ ಹೃದಯದಲ್ಲಿ ದಯೆ ಸಿಕ್ಕಿದ ಕಾರಣ ಆತನು ಜೆರುಸಲೇಂ ಗೋಡೆಯನ್ನು ಕಟ್ಟಲು ಬೇಕಾದ ಸಕಲ ಸಾಮಗ್ರಿಗಳನ್ನು ಒದಗಿಸಿಕೊಟ್ಟ ದೇವರು ಇಂದು ನಿಮಗೆ ಬೇಕಾದ ಸಕಲ ವಿಧವಾದ ಸಾಮಗ್ರಿಗಳನ್ನು ಒದಗಿಸಿಕೊಡಲಿ. ದೇವರ ಆಶೀರ್ವಾದ ನಮ್ಮ ಮೇಲೂ, ನಮ್ಮ ಕುಟುಂಬದ ಮೇಲೂ, ನಮ್ಮ ಸಂತತಿ ಸಂತಾನದ ಮೇಲೂ ನೆಲೆಸುವಂತಾಗಲಿ. ಮನೆ ಕಟ್ಟಲು ಪ್ರಾರಂಭ ಮಾಡಿ ನಿಂತು ಹೋಗಿದ್ದೆ ಆದರೆ ಆ ಮನೆ ಕೆಲಸ ಯೇಸುವಿನ ನಾಮದಲ್ಲಿ ಸಂಪೂರ್ಣವಾಗಲಿ. ಜಕಾರ್ಯ 4:6, ನಿನಗೆ ಜಯ ದೊರಕುವುದು ನಿನ್ನ ಸ್ವಂತ ಶಕ್ತಿಯಿಂದಲ್ಲ, ಬಲದಿಂದಲ್ಲ, ಆತ್ಮರ ಬಲದಿಂದಲೇ. ಜೆರುಬ್ಬಾಬೆಲನೇ, ನೀನು ಕೈ ಹಾಕಿ ಪ್ರಾರಂಭ ಮಾಡಿದ, ಅಸ್ತಿವಾರ ಹಾಕಿದ ಈ ಕಟ್ಟಡವನ್ನು, ಈ ಆಲಯವನ್ನು ನೀನು ಕಟ್ಟಿಯೇ ತೀರುವೆ. ದೇವರ ನಾಮದ ಮಹಿಮೆಗಾಗಿ ದೇವರ ಮಕ್ಕಳು ಶಾಂತಿ, ಸಮಾಧಾನ, ಆಶೀರ್ವಾದ, ಅಭಿಷೇಕದಲ್ಲಿ ಜೀವಿಸುತ್ತಾ ಯೇಸುವಿಗೆ ನೈಜ ಸಾಕ್ಷಿಗಳಾಗುವಂತೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.